Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಜೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆ ಇವತ್ತು ನಮ್ಮ ಮನೆಗೆ ಗಣಪತಿ ಪೂಜೆಗೆ ಅಂತ ಹೇಳಿದರು. ಊರಲ್ಲಿ ಗಣಪತಿ ಗೌರಮ್ಮನ ಇಡ್ತಾರೆ ಫ್ರೆಂಡ್ಸ್. ಆವಾಗ ಎಲ್ಲರ ಮನೆಗೂ ಒಂದು ನಾಲ್ಕು ಮನೆ ಸೇರಿ ನಾಲ್ಕು ಮನೆ ಸೇರಿ ಡೈಲಿ ಸಂಜೆ ಪೂಜೆಗೆ ಹೇಳ್ತಾರೆ. ಆ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೆ. ನಾನು ನೋಡಿ ಗೌರಮ್ಮನಿಗೆ ಮಡ್ಲಕ್ಕಿ ಕಟ್ಟಿಕ್ಕಿದ್ದೀನಿ. ಹಣ್ಣು, ಕಾಯಿ, ಹೂವು, ಕಡ್ಡಿ, ಕರ್ಪೂರ, ಬಾಳೆಹಣ್ಣು ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಪಲಾರನ ಮಾಡಿಕೊಡ್ತೀವಿ. ಅಲ್ಲಿ ಪೂಜೆ ಮಾಡಿ ಅಲ್ಲಿರೋವಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಂಚಿಬಿಟ್ಟು ಹಣ್ಣು ಕಾಯಿ ಮಾಡಿ ಕೊಟ್ಟು ಕಳಿಸ್ತಾರೆ. ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಒಂದು ಬ್ಯಾಗ್ ಹಾಕೋಣ ಅಂತ ಒಂದು ಕಡೆ ಇಟ್ಟಿದ್ದೀನಿ. ಇನ್ನೊಂದು ಕಡೆಗೆ ನೋಡಿ ಹೆಸರು ಬೇಳೆ ನೆನೆಸಿಟ್ಟಿದ್ದೆ. ಸೌತೆಕಾಯಿ, ಹೆಸರುಬೇಳೆ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕ್ಬಿಟ್ಟು, ಉಪ್ಪೊಂದು ಹಾಕಲ್ಲ, ಉಪ್ಪನ್ನ ಅಲ್ಲಿ ದೇವಸ್ಥಾನದ ಹತ್ರನೇ ಹಾಕ್ಕೊಂತಾರೆ. ಯಾಕಂದರೆ ಸೌತೆಕಾಯಿ ಹಾಕಿರ್ತೀವಲ್ಲ, ನೀರು ಬಿಟ್ಕೊಳುತ್ತೆ ಅಂತಂದು ಉಪ್ಪನ್ನ ಹಾಕಲ್ಲ ಫ್ರೆಂಡ್ಸ್. ಎಲ್ಲನ ಕಲಸ್ಬಿಟ್ಟು ರೆಡಿ ಮಾಡಿ ಬ್ಯಾಗ್ ಹಾಕಿ ಕೊಟ್ಟರೆ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಮಕ್ಕಳು ಮಾಡಿಸ್ಕೊಂಬಿಟ್ಟು ಈ ಪ್ರಸಾದ ಎಲ್ಲ ಹಂಚ್ಬಿಟ್ಟು ಹಣ್ಣು ಕಾಯಿ ಎಲ್ಲ ತಗೊಂಡು ಬರ್ತಾರೆ. ನೋಡಿ ಈ ಥರ ಕಲಸ್ಬಿಟ್ಟು ಒಂದು ದೊಡ್ಡ ಬಾಕ್ಸ್ಗೆ ಹಾಕಿ, ಅಂದರೆ ನಾಲ್ಕೈದು ಮನೆಯವ್ರು ಒಂದಿನ ಹೇಳಿರ್ತಾರಲ್ಲ, ಜಾಸ್ತಿ ಪಲಾರ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಮನೆಗೆ ಸ್ವಲ್ಪ ಇಟ್ಕೊಂಡ್ಬಿಟ್ಟು ಅಲ್ಲಿಗೆ ಇನ್ನು ಮಿಕ್ಕಿದ್ದನ್ನೆಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಸಂಜೆ ಇವತ್ತು ಶುಕ್ರವಾರ ಬಂದಿತ್ತು ನಮ್ಮ ಪೂಜೆ. ಏನು ಸಾಂಬಾರು ಅಡುಗೆ ಮಾಡಿರಲಿಲ್ಲ ಫ್ರೆಂಡ್ಸ್. ಇನ್ನೂ ಏನು ಸಾಂಬಾರು ಮಾಡೋದು, ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಗಣಪತಿ ಪೂಜೆ ಇದೆ ಅಂತ ಹೇಳಿದ್ರಲ್ಲ, ಪೂಜೆಗೆಲ್ಲ ರೆಡಿ ಮಾಡಿ ಕಳಿಸ್ಬಿಡೋಣ, ಆಮೇಲೆ ನಾನು ಅಡುಗೆ ಮಾಡಿದ್ರಾಗುತ್ತೆ ಅಂತಂದು ಫಸ್ಟು ಅವರಿಗೆಲ್ಲ ರೆಡಿ ಮಾಡಿ ಕೊಟ್ಟೆ. ರೆಡಿ ಮಾಡಿ ಕೊಟ್ಟು ಅವ್ರಿಗೆ ಬಾಕ್ಸಿಗೆ ಹಾಕಿ ಎಲ್ಲ ಇಟ್ಬಿಟ್ರೆ ಕೆಲಸ ಮುಗ್ದೋಗುತ್ತೆ ಫ್ರೆಂಡ್ಸ್. ನೋಡಿ ಹೆಣ್ಮಕ್ಳು ಯಾವತ್ತೂ ಅಡುಗೆ ಮನೆಗೆ ಸೀಮಿತ ಅಂತ ತಂದೆ ತಾಯಿಗಳು ಬೆಳೆಸ್ಬಿಡ್ತಾರೆ. ಮದುವೆ ಆಯಿತು ಅಂದರೆ ಮಕ್ಕಳು, ಅಡುಗೆ ಮಾಡೋದು, ಬರೀ ಗಂಡ ಮಕ್ಕಳು, ಮನೆ ಕೆಲಸ ಇದೇ ಆಗೋಗುತ್ತೆ ಫ್ರೆಂಡ್ಸ್. ಯಾವತ್ತೂ ಹೆಣ್ಮಕ್ಳನ್ನ ಈ ಥರ ಬೆಳೆಸಬೇಡಿ ಫ್ರೆಂಡ್ಸ್. ಹೆಣ್ಮಕ್ಳನ್ನ ಚೆನ್ನಾಗಿ ಓದಿಸಿ, ಎಲ್ಲಿವರೆಗೂ ಓದ್ತೀವಿ ಅಂತಾರೆ ಓದಿಸಿ, ಅವ್ರಿಗೆ ಯಾವ್ದು ಕಲೆ ಬಗ್ಗೆ ಇಂಟ್ರೆಸ್ಟ್ ಇರುತ್ತೋ ಅದನ್ನು ನಾವು ಪ್ರೋತ್ಸಾಹ ಮಾಡಿ ಬೆಳೆಸಬೇಕು ಫ್ರೆಂಡ್ಸ್. ನೋಡಿ ಇವಾಗ ಮೂಲಂಗಿ ಬಜ್ಜಿ ಮಾಡೋಣ ಅಂತ ಹಸಿಮೆಣ್ಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಮೇಲೆ ಮೂಲಂಗಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ರುಬ್ಬಕ್ಕೆ ಅಂತಂದ್ಬಿಟ್ಟು ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಟಿದ್ದೀನಿ, ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತುರಿ ಒಂದು ಕಡೆ ಇಟ್ಟಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ ಇದನ್ನೆಲ್ಲ ಒಂದೊಂದಾಗಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ನುಣ್ಣಗೆ ಮಾಡ್ಕೋಬೇಕು.
ಅದು ಪೇಸ್ಟ್ ಮಾಡ್ಕೊಳೋ ಅಷ್ಟರಲ್ಲಿ ನೋಡಿ, ಅದೇನೇ ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇದ್ನಲ್ಲ, ಹೆಣ್ಮಕ್ಳನ್ನ ಯಾವತ್ತೂ ನಾವು ಕಂಡೀಷನಾಗಿ ಇವತ್ತಿನ ಹೆಣ್ಮಕ್ಳನ್ನ ಬೆಳೆಸಲೇಬಾರ್ದು ಫ್ರೆಂಡ್ಸ್. ಹೆಣ್ಮಕ್ಳ ಜೊತೆ ನಾವು ಯಾವತ್ತೂ ಫ್ರೆಂಡ್ಸ್ ಥರ ಇರಬೇಕು. ಅವ್ರನ್ನ ಹೀಗೇ ಇರಿ ಹಾಗೇ ಇರಿ ಅಂತಂದು ನಾವು ಕಂಡೀಷನ್ ಹಾಕಿದರೆ ಅವರು ನಮ್ಮ ಅಪ್ಪ ಅಮ್ಮ ನಂಗೆ ಯಾಕೆ ಹಿಂಗೆ ಮಾಡ್ತಾರೆ ಅಂತಂದು ಅದನ್ನೇ ಮನ್ಸಿಗೆ ತೊಗೊಂಡು ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಂಬಿಟ್ಟು ಅವರು ನಮಗೆ ನಾವು ಹೇಳಿದ ವಿರುದ್ಧ ನಡ್ಕೊಂಬಿಡ್ತಾರೆ. ನೋಡಿ, ಇವಾಗ ಮೂಲಂಗಿನ ಹಾಕ್ಕೊಂಬಿಟ್ಟು ಜಾಸ್ತಿ ರುಬ್ಕೋಬಾರ್ದು ಮೂಲಂಗಿನ, ಸುಮ್ಮನೆ ತರಿ ತರಿಯಾಗಿ ಸ್ವಲ್ಪ ಗರ್ರ ಅನ್ಸ್ಕೊಂಡ್ರೆ ಸಾಕು. ಅದು ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆ ಥರ ರುಬ್ಕೊಂಡಿದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡು ನಮಗೆ ಯಾವ ಹದಕ್ಕೆ ಬೇಕೋ ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಅನ್ನಕ್ಕಾದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಮುದ್ದೆಗೂ ಆದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ಒಂದು ಒಗ್ಗರಣೆ ಕೊಡೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಹಿಂಗು, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟೆಲ್ಲ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಹೆಚ್ಚಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು, ಈರುಳ್ಳಿನ ಬೇಯಿಸ್ಬಾರ್ದು ಫ್ರೆಂಡ್ಸ್. ಈರುಳ್ಳಿ ಹಾಕಿದ ತಕ್ಷಣವೇ ಸ್ಟವ್ ಆಫ್ ಮಾಡಿಬಿಡಬೇಕು. ಅದು ಈರುಳ್ಳಿ ಬೆಂದರೆ ಅಷ್ಟು ಚೆನ್ನಾಗಿರಲ್ಲ, ಹಸಿದೇ ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಸಿದನ್ನೇ ಸಾಂಬಾರೊಳಗಡೆ ಎಲ್ಲ ಮಿಕ್ಸ್ ಮಾಡಿ ಕಡಲೆಬೇಳೆ ಎಲ್ಲ ಹಾಕಿದರೆ ಇದು ಮೂಲಂಗಿ ಬಜ್ಜಿ ರೆಡಿಯಾಗುತ್ತೆ ಫ್ರೆಂಡ್ಸ್. ಬಿಸಿ ಅನ್ನಕ್ಕಂತೂ ಮೂಲಂಗಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ಅದೇ ನಾನು ಹೇಳ್ತಾ ಇದ್ನಲ್ಲ, ಹೆಣ್ಮಕ್ಳನ್ನ ನಾವು ಕಂಡೀಷನ್ ಹಾಕಿ ತುಂಬ ಕಟ್ಟುನಿಟ್ಟಾಗಿ ಬೆಳೆಸೋದು ತುಂಬ ತಪ್ಪು ಅಂತ. ಹೌದು, ಅಂದರೆ ಕಟ್ಟುನಿಟ್ಟಾಗಿ ಬೆಳೆಸಬೇಡಿ ಅಂತ ಹೇಳ್ತಾ ಇಲ್ಲ, ಯಾವತ್ತೂ ಅವ್ರ ಹತ್ರ ಫ್ರೆಂಡ್ಲಿಯಾಗಿರಿ. ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತಾರೆ. ಹೆಣ್ಮಕ್ಳಲ್ವ, ನಾವು ಹಿಂಗೇ ಬೆಳೆಸ್ಬೇಕು, ಹೀಗೇ ಇರಬೇಕು, ಈ ಥರದ ಬಟ್ಟೆನೇ ಹಾಕಬೇಕು, ಆ ಥರದ ಬಟ್ಟೆನೇ ಹಾಕಬೇಕು ಅಂತೆಲ್ಲ ಕಂಡೀಷನ್ ಹಾಕಬೇಡಿ. ಅವ್ರ ಇಷ್ಟಕ್ಕೆ ತಕ್ಕಂಗೆ ಇರೋಕ್ಕೆ ಬಿಡಿ. ಅಂದರೆ ಇವತ್ತಿನ ಜನ್ರೇಷನ್ನಿಗೆ ಆ ಮಕ್ಕಳಿಗೂ ಆಸೆ ಇರುತ್ತೆ, ನಾವು ಎಲ್ಲರ ಥರ ಇರಬೇಕು, ನಾವು ಹೀಗಿರಬೇಕು ಹಾಗಿರಬೇಕು ಅಂತವ. ಆವಾಗ ಮಕ್ಕಳಿಗೆ ಏನನ್ಸುತ್ತೆ, ನೋಡಪ್ಪ ನಮ್ಮ ಅಪ್ಪ ಅಮ್ಮ ನಮಗೆಲ್ಲ ಕಂಡೀಷನ್ ಹಾಕ್ತಾರೆ, ನಾವು ಹೇಗಿರೋದು ಅಂತ ಅವರಿಗೂ ಮನ್ಸಿಗೆ ಬೇಜಾರಾಗುತ್ತೆ. ಇವಾಗಿನ ಕಾಲದ ಮಕ್ಕಳು ಕಾಲೇಜ್ಗೆಲ್ಲ ಹೋದರು ಅಂದರೆ ಅದೇ ಥರ ಇರಬೇಕು ಅಂತ ಅವರಿಗೂ ಆಸೆ ಇರುತ್ತಲ್ವ. ಅವ್ರಿಗೂ ಆಸೆ ಕನಸುಗಳಿಗೆ ನಾವು ಸಪೋರ್ಟ್ ಮಾಡಬೇಕು. ಆವಾಗ ನಾವು ಮಕ್ಕಳಿಗೆ ನಾವು ಏನು ಕೊಡಲಿಲ್ಲ ಅಂದ್ರೂ ವಿದ್ಯಾಭ್ಯಾಸ ಕೊಡಬೇಕು, ಅವ್ರ ಕಲೆಗೆ ಸಪೋರ್ಟ್ ಮಾಡಬೇಕು.